ಕರ್ತನಿಗೆ ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ನೋಡ್ರಿ, ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಪವಿತ್ರ ಯಾಜಕರಾಗಿದ್ದ ಯಾಜಕರಾಗಿ ಇದ್ದೀರಿ. ಒಂದನೇ ಪೇತರು ಎರಡನೇ ಅಧ್ಯಾಯ ನಾಲ್ಕನೇ ವಚನ, ನೀವು ಕುರಿಮರಿಯದಾತನ ಯಜ್ಞವನ್ನು ಸಮರ್ಪಿಸುತ್ತಿದ್ದರ. ಕುರಿಮರಿಯದಾತನು ರಕ್ತವನ್ನು ಸುರಿಸಿ ನಿಮ್ಮ ಪಾಪಗಳನ್ನೆಲ್ಲ ಬಯಸಿದ್ದಾನೆ. ನಿಮ್ಮ ಪಾಪಗಳು ಬಯಸಿದ ನಂತರ ನಿಮಗೆ ಬಿಡುಗಡೆ, ಬಿಡುಗಡೆಯಲ್ಲಿ ನೀವಿದ್ದೀರಿ. ಪವಿತ್ರ ಯಾಜಕರಾದ ಯಾಜಕ ವರ್ಗದವರಾಗಿದ್ದೀರಿ. ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ. ಆತ್ಮೀಯ ಯಜ್ಞಗಳಂದ್ರೆ ಏನು? ಪ್ರಾರ್ಥನೆಗಳು. ಪ್ರಾರ್ಥನೆಗಳು ಸಲ್ಲಿಸ್ತಾ ಇದ್ದೀರಾ? ಪ್ರಾರ್ಥನೆಗಳು ಸಲ್ಲಿಸ್ತಾ ಇದ್ದಾಗ ನಿಮ್ಮಲ್ಲಿ ಬಿಡುಗಡೆ ಸಿಗುತ್ತದೆ. ಕುಡುಕರಿಗೆ ಬಿಡುಗಡೆ, ವ್ಯಭಿಚಾರರಿಗೆ ಬಿಡುಗಡೆ, ಬಂಧಕಗಳಿಂದ ಬಿಡುಗಡೆ, ಕೇಡಿನ ಬಂಧಕಗಳಿಂದ ಬಿಡುಗಡೆ, ಪ್ರತಿ ವಿಷಯದಲ್ಲಿ ನಿಮಗೆ ಬಿಡುಗಡೆ, ಪ್ರತಿ ವಿಷಯದಲ್ಲಿ ನಿಮಗೆ ಬಿಡುಗಡೆ ಸಿಗುತ್ತದೆ. ಕರ್ತನು ದಯಾಳನೆಂದು ನೀವು ಅನುಭವದಿಂದ ತಿಳಿದುಕೊಂಡಿದ್ದೀರ. ಕರ್ತನು ದಯಾಳನೆಂದು ನೀವು ಅನುಭವಪೂರ್ವಕವಾಗಿ ಅವಮಾನದಲ್ಲಿ ಕೇಡಿನ ಕಟ್ಟುಗಳಿಂದ ನಿಮ್ಮನ್ನು ಬಿಡಿಸುತ್ತಿದ್ದಾಗ ಕರ್ತನು ಪಾದಗಳಲ್ಲಿ ಸೇರಿ ಪ್ರಾರ್ಥನೆ ಮಾಡಿ ನೀವು ಬಲಿಪೀಠವನ್ನು ಕಟ್ಟುತ್ತೀರ. ಅನುಭವದಿಂದ ತಿಳ್ಕೊಂಡು ನಾವು ಜೀವವುಳ್ಳ ಕಲ್ಲಾಗಿದ್ದಿ ಆತನನ್ನು ಸೇರಿಕೊಂಡ್ವಿ. ನಾವು ಪೇತರು, ನೀವು ಕಲ್ಲು, ಈ ಕಲ್ಲಿನ ಮೇಲೆ ನನ್ನ ಸಂಘವನ್ನು ಕಟ್ತಾ ಇದ್ದೀನಿ ಅಂತಂದು ಮತ್ತಾಯ ಸುವಾರ್ತೆ ಹದಿನೆಂಟು ಹದಿನೆಂಟರಲ್ಲಿ ಹೇಳ್ತಾನೆ. ನಾವು ಕಲ್ಲಾದ ಮನುಷ್ಯರು ಯೇಸು ಕ್ರಿಸ್ತನನ್ನು ಸೇರಿಕೊಂಡಿದ್ದೀವಿ. ಜೀವವುಳ್ಳ ಕಲ್ಲಾಗಿದ್ದದ್ದು ಆತ್ಮ ಸಂಬಂಧವಾದ ಮಂದಿರವಾಗಿ ಕಟ್ಟಲ್ಪಡ್ತಿದ್ದೇವೆ. ಆತ್ಮ ಸಂಬಂಧವಾದ ಮಂದಿರವಾಗಿ ನಾವು ಕಟ್ತಾ ಇದ್ದೀವಿ.
ನಾವು ಮಂದಿರದಾಗಿ ಕಟ್ಟುತ್ತಾ ಇದ್ದೀವಿ. ನಾವು ಪವಿತ್ರಾತ್ಮನಿಗೆ ಆಲಯವು ನಮ್ಮ ದೇಹವೇ. ಈ ದೇಹದಿಂದ ದೇವರನ್ನು ಸ್ತುತಿಸಿರಿ, ಆರಾಧಿಸಿರಿ, ಘನಪಡಿಸಿರಿ. ಈ ದೇಹವು ನಿಮಗೆ ಗರ್ಭಗುಡಿಯಾಗಿದೆ. ಅತಿ ಪರಿಶುದ್ಧವಾದ ಸ್ಥಳದಲ್ಲಿದ್ದೀರ ನೀವು. ದೇವರ ಆತ್ಮವು ಆತ್ಮಕ್ಕೆ ನೀವು ಕನೆಕ್ಟ್ ಆಗಿರಬೇಕು. ನೋಡ್ರಿ, ಮತ್ತಾಯ ಸುವಾರ್ತ ಇಪ್ಪತ್ತೈದನೇ ಇಪ್ಪತ್ತೈದನೇ ಅಧ್ಯಾಯ ನಲವತ್ತೊಂದರಲ್ಲಿ, ಶಾಪಗ್ರಸ್ತರೇ ನನ್ನನ್ನು ಬಿಟ್ಟು ಪಿಶಾಚಿಗೂ ಅಪವಾದಿಗೂ ಆತನ ದೂತರಿಗೂ ಸಿದ್ಧ ಮಾಡಿದ ನಿತ್ಯ ಬೆಂಕಿಯಲ್ಲಿ ಹೋಗ್ರಿ. ಒಂದೇ ಮಾತು, ಒಂದೇ ಮಾತ್ರಿ, ನನ್ನನ್ನು ಬಿಟ್ಟು ಶಾಪಗ್ರಸ್ತರೇ, ಅಪವಾದಿಗೂ ಆತನ ದೂತರಿಗೂ ಸಿದ್ಧ ಮಾಡಿದ ನಿತ್ಯ ಬೆಂಕಿ ಬೆಂಕಿಯೊಳಗೆ, ನರಕಕ್ಕೆ, ನಿತ್ಯ ಅಗ್ನಿ, ನಿತ್ಯ ಬೆಂಕಿಯೊಳಗೆ ಹೋಗ್ರಿ. ಯಾಕೆ ಹೇಳ್ತಾ ಇದ್ದಾನೆ? ಎಷ್ಟು ದಿನ ಹೇಳ್ಬೇಕು ನಿಮಗೆ? ಕೆಟ್ಟದ್ದನ್ನು ಮಾಡಬೇಕು, ಮಾಡಬಾರ್ದಂತಂದು, ಸತ್ಯವನ್ನು ನುಡಿಬೇಕಂತಂದು, ಸತ್ಯವಾಗಿ ಜೀವಿಸ್ಬೇಕಂತಂದು ದೀಕ್ಷಾಸ್ನಾನ ಮಾಡ್ಕೊಂಡಿದ್ದೀರಲ್ಲ, ಪಾಪಗಳನ್ನು ಬಿಟ್ಬಿಡ್ರಿ, ಪಾಪಕ್ಕೆ ದೂರವಾಗಿರ್ರಿ, ಪಾಪದ ಬಾಳು ಬಾಳ್ಬಾಡ್ರಿ, ನಿಮ್ಮ ಕಣ್ಣಿನಿಂದ ಪಾಪ ಮಾಡಬಾಡ್ರಿ, ನಿಮ್ಮ ಬಾಯಿಂದ ಪಾಪ ಮಾಡಬಾಡ್ರಿ, ಪರಿಶುದ್ಧವಾಗಿ ಜೀವಿಸ್ರಿ. ನೋಡ್ರಿ, ನೀವು ಪವಿತ್ರಾತ್ಮನೊಳಗೆ ನಿಮ್ಮ ಮೇಲೆ ಬರುವಾಗ ನೀವು ಬಲವನ್ನು ಹೊಂದುವಿರಿ. ಪೇತರು ಅಪೊಸ್ತಲ ಪತ್ರಿಕೆ ಒಂದು ಅಧ್ಯಾಯ ಎಂಟನೇ ವಚನ, ಅಪೊಸ್ತಲ ಒಂದು ಎಂಟನೇ ವಚನದಲ್ಲಿ ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಬಲವನ್ನು ಹೊಂದುವಿರಿ, ಸಾಕ್ಷಿಗಳಾಗಿ ಇರ್ತೀರ. ಭೂಲೋಕದಲ್ಲಿಯೂ ಕಡೆ ಕಟ್ಟವರೆಗೂ ಯೂದದಲ್ಲಿಯೂ ಯೆರೂಸಲೇಮಿನಲ್ಲಿಯೂ ನನಗೆ ಸಾಕ್ಷಿಯಾಗಿ ಇರ್ತೀರ. ಸಾಕ್ಷಿಗಳಾಗಿ ಇರಬೇಕು. ಇಂದಿನ ದಿವಸ ಕರ್ನಾಟಕದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಅನೇಕ ಹಲವಾರು ಪಾಪದ ಈ ಶರೀರಕ್ಕೆ ಕನೆಕ್ಟ್ ಆಗಿ ಪಾಪಕ್ಕೆ ಕನೆಕ್ಟ್ ಆಗಿ ಇರ್ತಾ ಇದ್ದಾರೆ. ಅದು ಒಳ್ಳೇದಲ್ಲ. ದೇವರು ಕೋಪ ಬಂದರೆ ಬಹು ಸಿಟ್ಟಾದ ದೇವರು. ಆದರೆ ದಯವು, ಪ್ರೇಮವು, ಕೃಪೆಯು ಎಲ್ಲ ಕಡೆಗೆ ನಮ್ಮನ್ನು ಪ್ರಕಾಶಿಸ್ತಾ ಇದ್ದಾನೆ. ನೋಡ್ರಿ, ಏನು ಹೇಳ್ತಾ ಇದ್ದಾನೆ ಅಂದರೆ, ಕರ್ತನು ದಯಾಳನೆಂದು ನೀವು ಅನುಭವಪೂರ್ವಕವಾಗಿ ನೀವು ಜೀವವುಳ್ಳ ಕಲ್ಲಾಗಿ ಆತನನ್ನು ಸೇರಿಕೊಂಡಿರಿ. ಕರ್ತನು ದಯಾಳನೆಂದು ನಮ್ಗೆ ಗೊತ್ತು, ಆದರೆ ನಾವು ಯಾಕೆ ಮಾಡಬೇಕು? ಬಲಹೀನರು. ಬಲವನ್ನು ಹೊಂದಬೇಕು ಅಂದರೆ ಆತ್ಮದಿಂದ ಆತ್ಮ ಕಾರ್ಯಗಳನ್ನು ಮಾಡಬೇಕು. ಆತ್ಮಕ್ಕೆ ನಾವು ಕನೆಕ್ಟ್ ಆಗಬೇಕು. ಪ್ರಾರ್ಥನೆಯಿಂದ ಜಯಿಸಬೇಕು. ಪಾಪಕ್ಕೆ ದೂರವಾಗಿರಬೇಕು. ಪಾಪಗಳಿಗೆ ದೂರವಾಗಿದ್ದು ನೀವು ಪವಿತ್ರ ಯಾಜಕರಾಗಿ ವರ್ಗಕ್ಕೆ ಸೇರಿದವರು. ಆತ್ಮದ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ನಿಮ್ಮನ್ನು ನೀವು ಪ್ರತಿಷ್ಠೆ ಮಾಡಿಕೊಂಡಿದ್ದೀರಾ, ಅಭಿಷೇಕಿಸಿದ್ದೀರಾ. ಯೇಸುಕ್ರಿಸ್ತನ ರಕ್ತದಿಂದ ನೀವು ಪವಿತ್ರ ಆಗಿದ್ದೀರಾ. ಯೇಸುಕ್ರಿಸ್ತ ರಕ್ತದಿಂದ ನೀವು ಪರಿಶುದ್ಧರಾಗಿದ್ದೀರಾ. ನಿಮ್ಮ ಪ್ರಾರ್ಥನೆಗಳು ಬಹು ವಿಶೇಷವಾದದ್ದು. ನಿಮ್ಮ ಪ್ರಾರ್ಥನೆಗಳಿಂದ ದೇವರನ್ನು ಮಹಿಮೆ ಪಡಿಸ್ತಾ ಇದ್ದೀರಾ. ಪರಲೋಕದಲ್ಲಿ ದೇವರು ನಿಮ್ಮ ಹತ್ರ ಏನು ಹೊಂದ್ಕೋಬೇಕಂತ ನೋಡ್ತಾ ಇದ್ದಾನೆ? ಭೂಮಿ ಮೇಲೆ ಇರುವ ಜನಗಳು ನನಗೆ ಒಂದು ಮಾತು ಹೇಳಿದರೆ ನಾನನ್ನು ಅವರ ಮಾತನ್ನು ಕೇಳ್ತೀನಿ, ಅವರಿಗೆ ಉತ್ತರ ಕೊಡ್ತೀನಿ, ಸದುತ್ತರ ಕೊಡ್ತೀನಿ ಅಂತಂದು ಹೇಳ್ತಾ ಇದ್ದಾನೆ. ಅವರು ಹೇಗಿರಬೇಕು? ಸತ್ಯವನ್ನು ನುಡಿಬೇಕು, ಸತ್ಯವಾಗಿ ಜೀವಿಸಬೇಕು. ಯೋಬು ಹಂಗ ಜೀವಿಸಿದಾನ್ರಿ. ಯೋಬು ಜೀವಿತ ಬಹು ವಿಶೇಷವಾದದ್ದು. ಹಾಗೆ ಯೋಸೇಫನು ಜೀವಿಸಿದ್ದಾನೆ. ನಮ್ಮನ್ನು ಏನು ಮಾಡು, ಏನು ಪಾಪ ಮಾಡಬೇಡ ಅಂತ ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಾವು ಪರಿಶುದ್ಧವಾಗಿ ಜೀವಿಸಬೇಕು. ನಮ್ಮ ಜೀವಿತ ಹೇಗಿರಬೇಕು? ಪರಿಶುದ್ಧವಾಗಿರಬೇಕು. ಪವಿತ್ರ ಯಾಜಕ ವರ್ಗರಾಗಿದ್ದರ ಆತ್ಮಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ನಿಮ್ಮನ್ನು ನೀವು ಅರ್ಪಿಸಿಕೊಂಡಿದ್ದೀರಾ. ಪವಿತ್ರವಾಗಿ ಯಜ್ಞಗಳನ್ನು ಸಮರ್ಪಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ಶಾಪಗ್ರಸ್ತರೇ, ನಮ್ಮನ್ನು ಬಿಟ್ಟು ಪಿಶಾಚಿಗೂ ಅವನ ದೂತರಿಗೂ ಸಿದ್ಧ ಮಾಡಿದ ನಿತ್ಯ ಬೆಂಕಿ ಹತ್ರಕ್ಕೆ ಹೋಗ್ರಿ ಅಂತ ಸಿಟ್ಟಾಗಿದೆಯಪ್ಪ. ನಮ್ಮನ್ನು ಕರುಣಿಸು. ಬಲಹೀನರಾಗಿದ್ದೀವಿ, ನಮ್ಮನ್ನು ಬಲಪಡಿಸು. ಹಾಲು ಕುಡಿಯೋರಾಗಿದ್ದೀವಿ, ಅನ್ನವನ್ನು ತಿನ್ನುವಾಗೆ ಮಾಡು. ವಾಕ್ಯದಿಂದ ನಮ್ಮನ್ನು ಬಲಗೊಳಿಸು. ನಿನ್ನ ನಾನು ಪಾಪ ಮಾಡದ ಹಾಗೆ ನಿನ್ನ ವಾಕ್ಯವನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೀನಿ ಅಂತಂದು ದಾವೀದನು ಹೇಳ್ತಾ ಇದ್ದಾನಲ್ಲಪ್ಪ. ದಾವೀದನನ್ನು ಹಿಂಬಾಲಿಸುವುದಕ್ಕೆ ಕೃಪೆ ಕೊಡು ತಂದೆ. ನಿಮಗೆ ಸ್ತೋತ್ರ ಯೇಸಪ್ಪ, ನಿಮಗೆ ಸ್ತೋತ್ರ ಯೇಸು ಸ್ವಾಮಿ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್.